ಎಲ್ಲರಿಗೂ ನಮಸ್ಕಾರ. ಹಲವಾರು ಪ್ರೆಸ್ ಮೀಟ್ಗಳಲ್ಲಿ, ವೇದಿಕೆಗಳಲ್ಲಿ ಮಾದೇವ ಸಿನಿಮಾದ ಬಗ್ಗೆ ನಾವು ಹಂಚ್ಕೊಂಡಿದ್ದೀವಿ. ಬಹುಶಃ ನಾವು ತುಂಬಾನೇ ಮಾತಾಡಿದ್ವಿ. ಇನ್ ಸಿನಿಮಾ ಮಾತಾಡಿದೆ 25 ದಿನ ಅಂತ ಇದೊಂದು ಕಾರ್ಯಕ್ರಮ ಮಾತಾಡ್ತಾ ಇದ್ವಿ. ಎಲ್ಲರಿಗೂ ತುಂಬಾ ಹೆಮ್ಮೆ ಪಡುವಂತಹ ಒಂದು ಸನ್ನಿವೇಶ ಇದು. ಬಹುಶಃ ನನಗೆ ಈ ಒಂದು ಸಂದರ್ಭದಲ್ಲಿ ಅನಿಸ್ತಾ ಇರೋದಿಷ್ಟೇ, ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ, ಪ್ರತಿಯೊಂದು ತಂಡಕ್ಕೂ ನಾವು ಮಾಡಿರೋ ಸಿನಿಮಾ the best ಅಂತ ಅನ್ಸುತ್ತೆ, ಎಲ್ಲ ಒಳ್ಳೆ ಕಲಾವಿದರು ಚೆನ್ನಾಗಿ ಆಕ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಆದ್ರೆ ಆ ಸಿನಿಮಾನ ಜನರಿಗೆ ತಲುಪಿಸೋವರೆಗೂ ನಮ್ಮ ಪರಿಶ್ರಮ ಇದೆಯಲ್ಲ, ಅಲ್ಲಿ ಎಲ್ಲೂ ನಾವು ಸೋಲ್ಬಾರ್ದು. ಒಂದು ಸಿನಿಮಾ ಮಾಡಿ ಮುಗಿದ ತಕ್ಷಣ ನಮ್ ಜವಾಬ್ದಾರಿ ಮುಗೀತು ಅಂತ ಅಲ್ವೇ ಅಲ್ಲ. ಈಗಿನ ಸಂದರ್ಭಗಳಲ್ಲಿ ಮೊದ್ಲು ಹಂಗಿತ್ತು, ಒಂದ್ ಸಿನಿಮಾ ಕುಂಬಳಕಾಯಿ ಹೊಡೆದ್ಬಿಟ್ರೆ ಆ ಸಿನಿಮಾ ರಿಲೀಸ್ ಆಗಿದೆ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ನಮ್ ಟೈಮಲ್ಲಿ ಒಂದ್ ಸೆಲೆಬ್ರಿಟಿ ಶೋ ಇರ್ತಿರ್ಲಿಲ್ಲ, ಪ್ರೆಸ್ ಮೀಟ್ಗಳಂತೂ ತುಂಬಾ ವಿರಳ ನಮ್ಗೆ. ಎಲ್ಲ ರಿವ್ಯೂಸ್ಗಳು ಬರ್ದ್ರೆ ಶುಕ್ರವಾರ ಭಾನುವಾರ ಪೇಪರ್ ಅಲ್ಲಿ ಮೀಡಿಯಾದವ್ರು ಏನು ಬರ್ದಿದ್ದಾರೆ ನಮ್ ಬಗ್ಗೆ ಅಂತ ನಾವು ಹುಡುಕ್ತಾ ಇದ್ವಿ ಅಷ್ಟೇ ಹೊರತು ನಮ್ಗೆ ಯಾರಿಗೂ ಭೇಟಿನೇ ಆಗ್ತಾ ಇರಲಿಲ್ಲ. ಬಟ್ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾವನ್ನ ಜನರಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ. ನನಗನ್ಸಿದ್ದು, ಈ ಸಿನಿಮಾದಲ್ಲಿ ಇರುವಂತಹ ಒಬ್ಬ ನಾಯಕ ಏನಿದಾರಲ್ಲ, ಅವರು ಕೇವಲ ತೆರೆ ಮೇಲೆ ಮಾತ್ರ ನಾಯಕರಾಗಿರ್ಲಿಲ್ಲ, ಈ ಸಿನಿಮಾವನ್ನ ಜನರಿಗೆ ತಲುಪಿಸೋದಲ್ಲಿ ಕೂಡ ಅವರೇ ನಾಯಕರು ಅಂತ ನನಗನ್ಸುತ್ತೆ. ಒಂದ್ ಜವಾಬ್ದಾರಿನ ಒಬ್ಬ ನಾಯಕ ಹೊತ್ಕೊಳ್ಳೋದಿದೆಯಲ್ಲ, ಈ ಸಿನಿಮಾ ನಂದು, ಈ ಜನ ಇದನ್ನ ಜನಕ್ಕೆ ತಲುಪಿಸ್ಲೇಬೇಕು, ಅಷ್ಟ್ ಮಾತ್ರ ಅವ್ರ ಹೋರಾಟ ನಿಲ್ಲಿಲ್ಲ ಅಂತ ನನ್ಗನ್ಸುತ್ತೆ. ಪ್ರಮೋಷನ್ಗೋಸ್ಕರ ಇವರು ಓಡಾಡಿದ್ದು, ಊರೂರೆಲ್ಲ ತಿರುಗಾಡಿದ್ದು, ದೇವಸ್ಥಾನಗಳಿಗೆ ಹರಕೆ ಕಟ್ಕೊಂಡಿದ್ದು, ಅಷ್ಟು ಮಾತ್ರವಲ್ಲದೆ ಮತ್ತೊಂದಿಷ್ಟು ಸವಾಲುಗಳು ಅವ್ರಿಗೆ ಒಡ್ಡುತ್ತಾನೆ ಇತ್ತು. ಥಿಯೇಟರ್ಗಳಲ್ಲಿ ಸಿನಿಮಾ ಸಿಗದೆ ಇದ್ದಿದ್ದು, ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗದೆ ಇದ್ದಿದ್ದು, ಅಲ್ಲೂ ಕೂಡ ಹೋರಾಡಿ ಈ ಸಿನಿಮಾವನ್ನ ನಿಲ್ಸಿದ್ರಲ್ಲ, ಬಹುವಾಗಿ ಈ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ನಿರ್ದೇಶಕರಿಗೆ ಅಭಿನಂದನೆಗಳನ್ನ ತಿಳಿಸ್ಬೇಕು. ಈ ಸಿನಿಮಾ 25 ದಿನ ಓಡ್ತಾ ಇದ್ದಿದ್ದಕ್ಕೆ ವಿನೋದ್ ಅವ್ರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ನ ತಿಳಿಸ್ಲೇಬೇಕು. ಖಂಡಿತವಾಗ್ಲೂ ಇದು ಅವ್ರ ಪ್ರಯತ್ನ ಅಂತ ನಾನು ಅನ್ಕೊಳ್ತೀನಿ. ಇನ್ನ ಜನ ತುಂಬಾ ಒಳ್ಳೆ ರೀತಿಯಲ್ಲಿ ಈ ಸಿನಿಮಾವನ್ನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಗ್ಲೇ ಹೇಳ್ದಾಗೆ ಹೌದು, ನಮ್ಮ ಮನೆಯಲ್ಲಿ ತುಂಬಾ ಶೀಲ್ಡ್ಗಳಿದಾವೆ, ಹೆಮ್ಮೆ ಆಗುತ್ತೆ. ಆಗಿನ ಕಾಲದಲ್ಲಿ ನಾವ್ ಯಾವುದೇ ಒಂದು ಪುಟ್ಟ ಸಿನಿಮಾ ಮಾಡಿ, ನನ್ನ ತಾಯಿಲ್ಲದ ತವರು ಅನ್ನುವಂಥ ಒಂದು ಪುಟ್ಟ ಬಡ್ಜೆಟಿನ ಒಂದು ಸಿನಿಮಾವನ್ನ 100 ದಿನ ಆಚರಿಸ್ಕೊಂಡಾಗ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಬಂದಿದ್ರು ಶೀಲ್ಡ್ ಕೊಡಕ್ಕೆ. ಈ ಕನ್ನಡ ಸಿನಿಮಾ ಒಂದು 100 ದಿನ ಓಡಿದೆ ಅಂದ್ಮೇಲೆ ನಮ್ಮ ಹೆಮ್ಮೆ ಅಲ್ವಾ ಅಂತ ಅಪ್ಪಾಜಿಯವರೆಲ್ಲ ಬಂದು ನಮಗ್ ಶೀಲ್ಡ್ ಕೊಡೋರು ಅಂದ್ರೆ ನಾವ್ ಎಷ್ಟು ಒಳ್ಳೆ ದಿನಗಳನ್ನ ನೋಡ್ಕೊಂಡ್ ಬಂದಿದೀವಿ ಅಂತ. ಆ ದಿನಗಳಲ್ಲಿ ನಾವು 100 ದಿನ ಸಿನಿಮಾ ಓಡೋದ್ರ ಜೊತೆಗೆ ಅಂಥ ಮೇರು ನಟರು ಬಂದು ನಮ್ಗೆ ಶೀಲ್ಡ್ ಕೊಡೋಂಥ ದಿನಗಳನ್ನ ನಾವ್ ಯಾವತ್ತಿಗೂ ಮರೆಯೋಕ್ ಸಾಧ್ಯನೇ ಇಲ್ಲ. ಇವತ್ತಿನ ದಿನಗಳಲ್ಲಿ ಸಿನಿಮಾ ಓಡೋದು ಕಡಿಮೆ ಆಗಿದೆ. 25 ವಾರ ಸಿನಿಮಾಗಳೆಲ್ಲ ನಮ್ಮ ಜೀವನದಲ್ಲಿ ನೋಡಿದೀವಿ. ಇವತ್ತು 25 ದಿನ ಅನ್ನೋದೇ 25 ವಾರಕ್ಕೆ ಸಮ ಆಗಿ ನಿಂತಿದೆ.
ಈ ಒಂದು ಸಿನಿಮಾಗೆ ಇಡೀ ಕನ್ನಡದ ಜನತೆ ಕೊಟ್ಟಂತ ಅಭಿಮಾನಕ್ಕೆ ನಾವು ನಿಜವಾಗ್ಲೂ ಚಿರಋಣಿ ಅಂತ ಹೇಳ್ತಾ, ಎಲ್ಲರೂ ಕೇಳ್ತಾ ಇದ್ರು ನನ್ನ ಹೋದ ಕಡೆ ಎಲ್ಲ, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ಅಂತ. ನನಗೆ ಅನ್ಸಿತ್ತು ನೆಗೆಟಿವ್ ಕ್ಯಾರೆಕ್ಟರ್ ಮಾತ್ರ, ಆದ್ರೆ ಸಿನಿಮಾದಲ್ಲಿ ಪ್ರಸ್ತುತವಾಗಿ ಉಳ್ಕೊಳ್ಳೋದು ತೆರೆಯ ಮೇಲೆ ವಿಭಿನ್ನವಾದಂತ ಪಾತ್ರಗಳು ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಪಾಸಿಟಿವ್ ರೋಲ್ ಇಲ್ಲ ಅಂತ ನನಗನ್ಸುತ್ತೆ. ಸೊ ಆ ಥರದ ಒಂದು ಪಾತ್ರ ಕೊಟ್ಟಂತ ಇಡೀ ತಂಡಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ.